ಬಾಯಿ ಕೆಟ್ಟಿದ್ದಾಗ ಹುಳಿ ಹುಳಿಯಾಗೆ ಖಾರ ಖಾರವಾಗೆ ಏನಾದರೂ ತಿನ್ಬೇಕನ್ಸಿದ್ರೆ ಈ ರೀತಿ ಟೊಮೆಟೊ ರೈಸನ್ನು ಮಾಡಿ. ತರಕಾರಿ ಇಲ್ಲದೆ ಇದ್ದಾಗ ಟೊಮೆಟೊ ಒಂದಿದ್ರೆ ಸಾಕು, ಇದನ್ನು ಮಾಡ್ಬೋದು. ಲಂಚ್ ಬಾಕ್ಸ್ಗಾದರೂ ಬ್ರೇಕ್ಫಾಸ್ಟ್ಗಾದರೂ ಸೂಪರಾಗಿರುತ್ತೆ. ಚಿತ್ರಾನ್ನ ಮಾಡಿದಷ್ಟೇ ಸುಲಭ ಇದನ್ನು ಮಾಡೋದು. ರೈಸ್ ಒಂದು ರೆಡಿಯಾಗಿದ್ದರೆ 5 ನಿಮಿಷದಲ್ಲಿ ಮಾಡ್ಬೋದು ಇದನ್ನು. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. 1 ಸ್ಪೂನ್ ಒಗ್ಗರಣೆ ದಿನಸುಗಳು ಹಾಕಿ 30 ಸೆಕೆಂಡ್ ಫ್ರೈ ಮಾಡಿ. ಆನಂತರ 4 ಹಸಿಮೆಣ್ಸಿನ್ಕಾಯಿ, 2 ಒಣಮೆಣ್ಸಿನ್ಕಾಯಿ, 1 ಈರುಳ್ಳಿ ಚಿಕ್ಕದಾಗಿ ಹಚ್ಚಿರೋದು ಹಾಕಿ ಇದು 2 ನಿಮಿಷ ಫ್ರೈ ಮಾಡಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು. 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಹಾಗೆ ಅರ್ಧ ಸ್ಪೂನು ಅರಿಶಿಣದ ಪುಡಿ ಹಾಕಿ. ಈಗ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿರುವಂತಹ 3 ಟೊಮೆಟೊ ಪ್ಯೂರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹುಳಿ ಇರುವಂತಹ ಟೊಮೆಟೊ ಬಳಸಿದ್ದೀನಿ ನಾನು. ನೀವೇನಾದರೂ ಹುಳಿ ಇಲ್ಲದೆ ಇರುವಂಥ ಟೊಮೆಟೊ ಬಳಸಿದ್ರೆ 1 ಸ್ಪೂನ್ ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡಿ, ಇಲ್ಲಾಂದರೆ ಹುಳಿ ಕಡಿಮೆ ಅನಿಸುತ್ತೆ. ಆಯಿಲ್ ಸಪ್ರೇಟ್ ಆಗೋವರೆಗೂ ಈ ರೀತಿ ಫ್ರೈ ಮಾಡಿ. ಆನಂತರ 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಕೊತ್ತಂಬರಿ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು ಈ ರೀತಿ ಮಾಡಬೇಕಾದ್ರೆ. ಕೊತ್ತಂಬರಿ ಪೌಡರ್ಗೆ ಬದಲಾಗಿ ಸಾಂಬಾರು ಪೌಡರ್ ಇದ್ದರೆ ಹಾಕಿ ತುಂಬ ರುಚಿಯಾಗಿರುತ್ತೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಗೊಜ್ಜು ರೆಡಿಯಾಗಿದೆ. ಇದರಲ್ಲಿ ಸ್ವಲ್ಪ ಎತ್ತಿಡ್ತಾ ಇದ್ದೀನಿ. ಇನ್ನು ಉಳಿದಿರುವಂತಹ ಗೊಜ್ಜಿಗೆ 1/4 kg rice ಬೇಯಿಸ್ಕೊಂಡಿರೋದು ನಾನು ಹಾಕ್ತಾ ಇದ್ದೀನಿ. ಈ ರೈಸ್ ಹಾಕಿ ಈ ರೀತಿ ಕಟ್ಟಿಗೆ ಸ್ಪೂನಲ್ಲಿ ಮಿಕ್ಸ್ ಮಾಡಿ. ಈ ರೀತಿ ಕಟ್ಟಿಗೆ ಸ್ಪೂನ್ ಬಳಸೋದ್ರಿಂದ ರೈಸ್ ಕಟ್ಟಾಗೋದಿಲ್ಲ, ಉದುದ್ರಾಗೆ ನಾವು ಮಾಡಿದಾಗ ಹೇಗಿರುತ್ತೋ ರೈಸು ಅದೇ ರೀತಿ ಇರುತ್ತೆ. ಇದಕ್ಕೆ ಸಾಲ್ಟ್ ಹಾಕೋದು ಮರ್ತೋಗಿದ್ದೆ, ಆದ್ದರಿಂದ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ. ರೈಸ್ ಬೇಯಿಸ್ಬೇಕಾದ್ರೂ ಹಾಕಿದ್ದೆ, ಆದ್ದರಿಂದ ಕಡಿಮೆ ಸಾಲ್ಟನ್ನು ಹಾಕಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ರೈಸು ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ಇದಕ್ಕೆ ಯಾವುದೇ ಸೈಡ್ ಡಿಶ್ ಬೇಕಿಲ್ಲ, ತುಂಬ ರುಚಿಯಾಗಿರುತ್ತೆ. ಹೊಟ್ಟೆ ತುಂಬ ತೃಪ್ತಿಯಾಗಿ ತಿನ್ಬೋದು ಈ ರೀತಿ ಮಾಡಿದ್ರೆ. ಟೊಮೆಟೊ ರೈಸ್ನ ಹಲವಾರು ರೀತಿಯಲ್ಲಿ ಮಾಡ್ತಾರೆ. ಬೇಗ ಆಗಬೇಕಂದ್ರೆ ನಾನು ಇದೇ ರೀತಿಯೇ ಮಾಡೋದು. ನಿಮಗೆ ವಿಡಿಯೋ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. Thank you for watching.